ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Sunday ಸ್ಪೆಷಲಾಗಿ ಮೀನು ಸಾರು ಹೇಗೆ ಮಾಡೋದು ಸಿಂಪಲಾಗಿ ನೋಡ್ಕೊಂಬರೋಣ ಬನ್ನಿ. ನಾನು ಮೀನಿಗೆ ಸ ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿ ಒನ್ ಟೆನ್ ಮಿನಿಟ್ಸು ಚೆನ್ನಾಗಿ ಕಲಸಿ. ಕೈಯಲ್ಲಿ ಕಲಸೋದಕ್ಕಿಂತ ಈ ಥರ ಬೌಲಲ್ಲಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಫಿಶ್ಶು ಮೆತ್ತವಾಗಲ್ಲ. ಇಲ್ಲಾಂದರೆ ಅದು ಇರೋದೇ ಸ್ಮೂತ್ ಅಲ್ವಾ ಫಿಶ್ಶು, ಇದಾಗ್ಬಿಡುತ್ತೆ. ಮಸಾಲೆ ರುಬ್ಕೊಳ್ಳೋಕ್ಕೆ ಏನೇನು ಬೇಕು ಅಂತ ಎಲ್ಲ ನೋಡೋಣ ಬನ್ನಿ. ಒಂದು ಆನಿಯನ್ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಆನಿಯನ್ನು, ಒನ್ ಟೇಬಲ್ ಸ್ಪೂನಷ್ಟು ಮೆಣಸು, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಹಾಕ್ಕೊತಾ ಇದ್ದೀನಿ. ನಾನು ಲೈಟಾಗಿ ಹುರಿದಿಟ್ಕೊಂಡಿದ್ದೀನಿ ಧನಿಯಾನ, ಆ ಧನಿಯಾ ಹಾಕ್ಕೊತಿದ್ದೀನಿ. ಒಂದು ನಿಮ್ ಒಂದು ನಿಂಬೆ ಹಣ್ಣಷ್ಟು ಗಾತ್ರದಷ್ಟು ನಾನು ಹುಣಸೆ ಹಣ್ಣು ನೆನೆಸಿಟ್ಕೊತಾ ಇದ್ದೀನಿ. ಮೈನು ಬೇಕಾಗಿರೋದೇ ಹುಣಸೆ ಹಣ್ಣು ಸ ಫಿಶ್ ಸಾಂಬಾರಿಗೆ. ಒಂದು ನಾಲ್ಕು ಟೊಮೊಟೊ ತಗೊಂತ ಒಂದು ನಾಲ್ಕು ಟೊಮೊಟೊ ತಗೊತಾ ಇದ್ದೀನಿ.
ಯಾಕೆ ಫ್ರೆಂಡ್ಸ್ ಕೆಮ್ಮು ಬಂದಿಲ್ವಾ?
ಒಂದು ಎರಡು ಅಷ್ಟು ಆಗುವಷ್ಟು ಒಂದು ಲವಂಗ, ಒಂದು ಅರ್ಧ ಚಕ್ಕೆ ತಗೊತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ ತಗೊತಾ ಇದ್ದೀನಿ. ನಾವು ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ನಾನು ಆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಅದು ಆಯಿಲಲ್ಲಿ ಆಯಿಲ್ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆದರೆ ಹೇಗೆ ಬಂದಿದೆ ಟೇಸ್ಟ್ ಅಂತ ನನಗೆ ಹೇಳಿ. ನೀವೇನು ಅಂದ್ಕೋಬೇಡಿ, ಆವಾಗಲೇ ಡಿಸ್ಟರ್ಬೆನ್ಸ್ ಮಾಡಿದ್ದು ನನ್ನ ತಂಗಿ ವೀಡಿಯೋ ಎಡಿಟರು, ವೀಡಿಯೋ ಕ್ರೆಡಿಟರು ಎಲ್ಲ ನಮ್ಮ ತಂಗಿನೇ. ನಾನು ಬರೀ ಕುಕ್ಕಿಂಗ್ ಅಷ್ಟೇ ನಂದು, ನಂದೇನಿಲ್ಲ ಇದರಲ್ಲಿ. ನೋಡಿ ಆಯಿಲೆಲ್ಲ ಬಿಟ್ಕೊತಾ ಇದೆ. ಒಂದು ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಅದನ್ನು ಒಂದು ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ಸಿಂಪಲಾಗಿರುತ್ತೆ, ಹೆವಿ ವರ್ಕ್ ಇರಲ್ಲ. ಫಿಶ್ ಸಾಂಬಾರು ಅಂದ್ರೇ ಅಯ್ಯೋ ಫಿಶ್ ಸಾರ ಅನ್ನೋ ಅಷ್ಟು ಫೀಲ್ ಬಂದುಬಿಡುತ್ತೆ. ಬಟ್ ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ಸಿಂಪಲಾಗಿರುತ್ತೆ, ಜಾಸ್ತಿ ವರ್ಕ್ ಇರಲ್ಲ ನಮಗೆ ಕಿಚನಲ್ಲೆಲ್ಲನೂ. ಒಂದು ಟೂ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಆವಾಗಲೇ ಫಿಶ್ಗೆ ಒಂದು ನಾನು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಒಂದು ಟೇಬಲ್ ಸ್ಪೂನಷ್ಟು ನಾನು ಈ ಫಿಶ್ ಸಾಂಬಾರು ನೋಡೋಕ್ಕೆ ಒಂಥರ ರೆಡ್ಗೆ ಕಾಣಿಸುತ್ತೆ, ಅದರಿಂದ ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ. ನಾನು ಕಾಶ್ಮೀರಿ ಚಿಲ್ಲಿ ಪೌಡರು ಒನ್ ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಒಂದು ಒಂದು ಅರ್ಧ ಕೊಕೊನೆಟ್ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡಿಕೊಂಡು ನೋಡಿ ಅದು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಬಿಡೋವರೆಗೂ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು, ಅವಾಗೇ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಫಿಶ್ ಸಾಂಬಾರು ಒಂಥರ, ಯಾಕಂದರೆ ನಾವು ಆಲ್ಮೋಸ್ಟ್ ಎಲ್ಲ ಹಾಕ್ಕೊಳ್ಳೋದೆಲ್ಲನೂ ಹಸಿ ಹಸಿಯಾಗಿ ಹಸಿದೇ ಹಾಕ್ಕೊತೀವಿ, ನಾವು ಯಾವುದೂ ಆಯಿಲ್ ಫ್ರೈ ಮಾಡಿ ನಾವು ಹಾಕ್ಕೊಳ್ಳಲ್ಲ.
ಅದರಿಂದ ನೋಡಿ ನಿಮ್ಗೆ ಯಾವ ಥರ ಬೇಕೋ ಆ ಥರ. ಸ್ವಲ್ಪ ಕೆಲವರು ನೀರು ನೀರಾಗಿದ್ದರೆ ಇಷ್ಟಪಡ್ತಾರೆ ಫಿಶ್ ಸಾಂಬಾರು, ಸ್ವಲ್ಪ ಮಂದ ಇದ್ದರೆ ಫಿಶ್ ಸಾಂಬಾರು ಇಷ್ಟಪಡ್ತಾರೆ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ ಫಿಶ್ ಸಾಂಬಾರು. ಯಾವತ್ತಿದ್ರೂ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ ಫಿಶ್ ಸಾಂಬಾರು. ನಾನು ಆವಾಗಲೇ ನೆನೆಸಿಟ್ಕೊಂಡಿದ್ನಲ್ಲ, ಹುಳಿ ಹಾಕ್ಕೊತಾ ಇದ್ದೀನಿ ನೋಡಿ. ನಾನು ಈ ಅದಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ. Your choice. ಸ್ವಲ್ಪ ಕೆಲವ್ರು ಜನ ತೆಳ್ಳಗಿದ್ರೇ ಇಷ್ಟಪಡ್ತಾರೆ. ನಾನು ನೋಡಿ ಇಷ್ಟು ಮಾತ್ರ ನಾನು ನೀರು ಹಾಕ್ಕೊತಾ ಇದ್ದೀನಿ. ನಾನು ಆವಾಗಲೇ ನೆನೆಸಿಟ್ಕೊಂಡಿರೋ ಫಿಶ್ನ ಇವಾಗ ನಾನು ಸಾಂಬಾರಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಉಪ್ಪೆಲ್ಲ ಹಿಡಿಯುತ್ತೆ. ನಾವು ಈ ಥರ ನೆನೆಸಿಟ್ಕೊಳ್ಳೋದ್ರಿಂದ ಬೆನಿಫಿಟ್ಸ್ ಏನಂದರೆ ಸ್ವಲ್ಪ ಚೆನ್ನಾಗಿ ಉಪ್ಪೆಲ್ಲ ಹಿಡಿಯುತ್ತೆ ಫಿಶ್ಗೆ, ಅದೊಂದು ಮೈನ್ ಬೆನಿಫಿಟ್ಸು. ನಾನು ಆವಾಗಲೇ ಫಿಶ್ಗೆ ಆಲ್ರೆಡಿ ನಾನು ಹಾಕಿಟ್ಕೊಂಡಿದ್ದೆ. ಇದನ್ನು ನೋಡಿಬಿಟ್ಟು ನಾನು ಬೇಕಾದರೆ ಟೇಸ್ಟ್ ಮಾಡಿ ಮತ್ತೆ ಏನಾದರೂ ಉಪ್ಪು ಕಡಿಮೆ ಆದರೆ ನಾನು ಆ್ಯಡ್ ಮಾಡ್ಕೊತೀನಿ. ನಾವು ಯಾವತ್ತೇ ಆಗಲಿ ಇದೊಂದು ನೆನ್ಪಿಟ್ಕೊಳ್ಳಿ, ಫಿಶ್ ಸಾಂಬಾರು ಮಾಡೋವಾಗ ಸೌಟ್ ಮಾತ್ರ ಯೂಸ್ ಮಾಡಬೇಡಿ. ಫಿಶ್ ಹಾಕಿದ್ಮೇಲೆ ಫಿಶ್ ಹಾಕಿದ ಮೇಲೆ ಸೌಟ್ ಅಂತೂ ನಾವು ಯೂಸ್ ಮಾಡಿದ್ರೆ, ಇವಾಗ ನಾವು ಫಿಶ್ಶು ಹೇಗೆ ನೋಡಿ ಈ ಥರ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ನಾನು ಟೇಸ್ಟ್.